ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ MP Nayak. ವೀಕ್ಷಕರೇ, ನಿಮಗೂ ಕೂಡ ಮಾಟ ಪ್ರಯೋಗಗಳಾಗಿದೆ, ವಾಮಾಚಾರ ಪ್ರಯೋಗಗಳಾಗಿದೆ ಅಂತ ಹೇಳಿ ಅನುಮಾನಗಳು ಬರ್ತಾ ಇದೆಯಾ? ವಾಮಾಚಾರ ಪ್ರಯೋಗಗಳು ಅಥವಾ ಮಾಟ ಪ್ರಯೋಗಗಳನ್ನ ಯಾವ ರೀತಿ ನೀವು ಕಂಡುಹಿಡಿಯಬಹುದು, ಇದರ ಲಕ್ಷಣಗಳೇನು, ಇದು ಹೇಗೆ ನಿಮಗೆ ಗೊತ್ತಾಗುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆವರೆಗೂ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಈ ಒಂದು ಮಾಟ ಪ್ರಯೋಗಗಳು ಅಥವಾ ವಾಮಾಚಾರ ಪ್ರಯೋಗಗಳು ಮುಖ್ಯವಾಗಿ ಒಂದು ದುರುದ್ದೇಶದಿಂದಲೇ ಆಗ್ತಾ ಇರ್ತದೆ. ಒಬ್ಬ ವ್ಯಕ್ತಿಯ ನಾಶಕ್ಕಾಗಿ ಅಥವಾ ಒಬ್ಬ ವ್ಯಕ್ತಿಯ ನಷ್ಟಕ್ಕಾಗಿ, ಆ ವ್ಯಕ್ತಿ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಹಾಳಾಗಬೇಕು ಅಂತ ಹೇಳಿ, ಅವನ ವೈವಾಹಿಕ ಜೀವನ ಹಾಳಾಗಬೇಕು ಅಂತ ಹೇಳಿ, ಅವನ ಶಾಂತಿ ನೆಮ್ಮದಿ ಯಾವುದೇ ಒಂದು ಸಮಸ್ಯೆಗಳಿಂದ ಆ ವ್ಯಕ್ತಿ ಬಳಲ್ಬೇಕು ಅನ್ನುವಂಥ ದುರುದ್ದೇಶದಿಂದಲೇ ಈ ಒಂದು ಮಾಟ ಪ್ರಯೋಗಗಳು ಮತ್ತು ವಾಮಾಚಾರ ಪ್ರಯೋಗಗಳು ನಡೀತಾ ಇರ್ತದೆ. ವೀಕ್ಷಕರೇ, ಮುಖ್ಯವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು, ಯಾವುದೇ ವಾಮಾಚಾರ ಪ್ರಯೋಗಗಳನ್ನ ಮಾಡ್ತಾ ಇರಬೇಕಾದ್ರೆ ಅಥವಾ ಮಾಟ ಪ್ರಯೋಗಗಳನ್ನ ಮಾಡ್ತಾ ಇದ್ರೆ ಮುಖ್ಯವಾಗಿ ನೆನಪಿಟ್ಕೊಳ್ಬೇಕು, ನೀವು ಬರೀ ಆ ವ್ಯಕ್ತಿಯ ವಿರೋಧವಾಗಿ ಮಾಡ್ತಾ ಇಲ್ಲ, ಆ ವ್ಯಕ್ತಿಯ ಸ್ಥಿತಿಗಳನ್ನ ನಿರ್ಧರಿಸಿರುವಂತ ಭಗವಂತನ ನಿಯಮಗಳಿಗೆ ವಿರುದ್ಧವಾಗಿ ನೀವು ಈ ಒಂದು ಪ್ರಯೋಗಗಳನ್ನು ಮಾಡ್ತಾ ಇದ್ದೀರಿ. ಇದಕ್ಕೋಸ್ಕರ ಕರ್ಮ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಇದರಿಂದ ಕಷ್ಟಗಳು ನಿಮಗೆ ಖಂಡಿತವಾಗ್ಲೂ ತಪ್ಪಿದ್ದಲ್ಲ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಮಾಟ ಪ್ರಯೋಗಗಳು ಆಗಿರೋದಾದ್ರೆ ಇದು ಯಾವ ರೀತಿ ನೀವು ತಿಳ್ಕೋಬಹುದು, ಇದರ ಯಾವ ರೀತಿ ಲಕ್ಷಣಗಳಿರ್ತದೆ, ಒಬ್ಬ ಮಾಟ ಪ್ರಯೋಗಗಳನ್ನ ಮಾಡಿರುವಂತಹ ವ್ಯಕ್ತಿಗೆ ಏನೆಲ್ಲ ಸಮಸ್ಯೆಗಳು ಆಗ್ತದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಮುಖ್ಯವಾಗಿ ಈ ವ್ಯಕ್ತಿಗೆ ಪದೇ ಪದೇ ಬೆಕ್ಕುಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು ಅಳುವಂತಹ ಶಬ್ದಗಳು ಕೇಳಿಸ್ತಾ ಇರ್ತದೆ. ಅಥವಾ ಮನೆಗೇನಾದ್ರೂ ಮಾಟ ಪ್ರಯೋಗಗಳಾಗಿದ್ದೆ ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಬೆಕ್ಕ ಆಗಿರ್ಬೋದು, ನಾಯಿ ಆಗಿರ್ಬೋದು, ಪದೇ ಪದೇ ಅಳುವಂತ ಶಬ್ದಗಳಾಗಿರ್ಬೋದು ಕೇಳ್ತಾ ಪದೇ ಪದೇ ಮನೆಯ ಹತ್ರನೇ ಬಂದು ಯಾವ್ದಾದ್ರು ಬೆಕ್ಕು ಯಾವ್ದಾದ್ರೂ ಅಳ್ತಾ ಇರ್ತದೆ. ಈ ಒಂದು ವಿಚಾರದ ನಾವು ತಿಳ್ಕೋಬಹುದು, ಖಂಡಿತವಾಗ್ಲೂ ಯಾವುದೋ ಒಂದು ಮಾಟ ಪ್ರಯೋಗಗಳು ಅಥವಾ ಯಾವುದೋ ಒಂದು ದುಷ್ಟ ಪರಿಣಾಮಗಳು ಮನೆಯ ಮೇಲೆ ಬೀಳ್ತಾ ಇದೆ ಅನ್ನುವಂಥದ್ದನ್ನ. ಮತ್ತು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗುವಂಥದ್ದು, ಪದೇ ಪದೇ ಹುಷಾರು ತಪ್ಪುವಂಥದ್ದು, ಯಾವುದೋ ಒಂದು ಹುಷಾರು ತಪ್ಪಿ ಆಗಿದ ನಂತರ ಇನ್ನೊಬ್ಬರಿಗೆ ಹುಷಾರು ತಪ್ಪುವಂಥದ್ದು, ಮನೆ ಎಲ್ಲಾ ಜನರಿಗೆ ಮತ್ತೆ ಮತ್ತೆ ಎಲ್ಲಾ ರೀತಿಯಾದಂತಹ ಅನಾರೋಗ್ಯ ಸಮಸ್ಯೆಗಳು ಬರುವಂಥದ್ದು. ಮತ್ತು ಮೂರನೇದು ಮುಖ್ಯವಾಗಿ ಕನಸಿನಲ್ಲಿ ದುಸ್ವಪ್ನಗಳ ಮೂಲಕ ಮಾಟ ಪ್ರಯೋಗಗಳ ಬಗ್ಗೆ ಕುರುಹುಗಳು ನಮಗೆ ತಿಳಿದು ಬರ್ತದೆ. ಮತ್ತು ಪದೇ ಪದೇ ಬಾವಳಿಗಳಾಗಿರ್ಬೋದು ಅಥವಾ ಕಾಗೆಗಳಾಗಿರ್ಬೋದು ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾ ಇದ್ರೆ, ಅದು ರಾತ್ರಿ ಸಮಯದಲ್ಲಾಗಿರ್ಬೋದು, ಹಗಲಿನ ಸಮಯದಲ್ಲಾಗಿರ್ಬೋದು, ಈ ರೀತಿ ಪ್ರವೇಶ ಮಾಡ್ತಾ ಇದ್ರೆ ಇದು ಕೆಟ್ಟ ಪರಿಣಾಮಕ್ಕೋಸ್ಕರ ಅಥವಾ ಕೆಟ್ಟ ಪ್ರಯೋಗದ ಕಾರಣಕ್ಕೋಸ್ಕರನೇ ಈ ರೀತಿಯಾಗಿರುವಂಥ ಚಟುವಟಿಕೆಗಳು ನಿಮ್ಮ ಮನೆಯಲ್ಲಿ ನಡೀತದೆ. ಈ ರೀತಿಯಾದ ದುರ್ಘಟನೆಗಳು ನಿಮ್ಮ ಮನೆಯಲ್ಲಿ ನಡೀತದೆ ವೀಕ್ಷಕರೇ. ಹಾಗಾದ್ರೆ ಈ ಒಂದು ಮಾಟ ಪ್ರಯೋಗಗಳನ್ನ ನಾವು ಕಣ್ಣಾರೆ ನೋಡಬೇಕು ಅಥವಾ ಯಾವ ರೀತಿ ನಮಗೆ ಗೊತ್ತಾಗಬೇಕು ಅಂತ ಒಂದು ತಂತ್ರಸಾರಗಳಿಂದ ಕೂಡ ನಿಮಗೆ ತಿಳಿದು ಬರ್ತದೆ. ಅದು ಏನು ಅಂತ ಹೇಳಿದ್ರೆ, ಒಂದು ಬೆಳ್ಳುಳ್ಳಿಯನ್ನ ನೀವು ತಗೊಳ್ಬೇಕು. ಬೆಳ್ಳುಳ್ಳಿಯ ಒಂದು ಎಸಳನ್ನ ತಗೊಂಡು ಆ ತಾಜವಾಗಿರುವಂಥ ಬೆಳ್ಳುಳ್ಳಿನ ತಗೊಳ್ಬೋದು. ಆ ಬೆಳ್ಳುಳ್ಳಿಯನ್ನ ತಗೊಂಡಾದ ನಂತರ ಒಂದು ಎಸಳನ್ನ ನೀವು ಮಲಗುವ ಮುಂಚೆ ನಿಮ್ಮ ತಲೆಯ ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗ್ತದೆ ಮತ್ತು ಬೆಳಿಗ್ಗೆ ಅದನ್ನ ತೆಗೆದು ನೀವು ನೋಡ್ಬೇಕಾಗ್ತದೆ. ಅಕಸ್ಮಾತ್ ಆ ಒಂದು ಎಸಳಿನ ಬೆಳ್ಳುಳ್ಳಿಗಳು ಖಂಡಿತವಾಗ್ಲೂ ಡ್ರೈ ಏನಾದ್ರೂ ಇದ್ದಿದ್ದಂತ ಆಗಿದ್ರೆ, ಅಥವಾ ಅದರಿಂದ ನೀರು ಬರ್ತಾ ಇದೆ ಅಂತ ಆಗಿದ್ರೆ, ಅಥವಾ ಬೆಳ್ಳುಳ್ಳಿ ವಾಸನೆ ಬಿಟ್ಟು ಏನಾದ್ರೂ ಇನ್ನೊಂದು ಒಂದು ಯಾವುದಾದ್ರೂ ಒಂದು ವಾಸನೆಗಳು, ಒಂದು ಯಾವುದಾದ್ರು ದುರ್ವಾಸನೆಗಳು ನಿಮಗೆ ಬರ್ತಾ ಇದ್ರೆ ಖಂಡಿತವಾಗ್ಲೂ ಮಾಟ ಪ್ರಯೋಗ ನಿಮಗೆ 100% ಅಷ್ಟು ಆಗಿದೆ, ಅಥವಾ ಯಾವುದೊಂದು ದುಷ್ಟ ಪರಿಣಾಮಗಳು ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯ ಮೇಲೆ ಬೀಳ್ತಾ ಇದೆ ಅನ್ನುವಂಥದ್ದನ್ನ ನೀವು ಖಚಿತ ಪಡ್ಕೊಳ್ಬೇಕು. ಇದಕ್ಕೋಸ್ಕರ ಏನ್ ಮಾಡಬೇಕು, ಇದನ್ನ ಯಾವ ರೀತಿ ಪರಿಹಾರಗಳನ್ನು ಮಾಡಬೇಕು ಅನ್ನೋದನ್ನ ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅಥವಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರಿಗೆ ಕೂಡ ನೀವು ಕರೆ ಮಾಡಬಹುದು. ನಮಸ್ಕಾರ.